Hi hello good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ಶಾರ್ಪ್ ಏಯ್ಟ್ ತರ್ಟಿ ಆಗಿದೆ. ಸೊ ನಾನಂತೂ ರೆಡಿ ಆಗಿದ್ದೀನಿ. ಭಾನುವಾರ ಇವತ್ತು. ಬೆಳಗ್ಗೆ ಬೆಳಗ್ಗೆ ಆಂಟಿ ಬಂದೆಲ್ಲ ಕೆಲಸ ಮುಗಿಸಿದ್ರಲ್ವ, ಸೊ ಟಿಫನ್ ಮಾಡಿಲ್ಲ, ಮಾಡಬೇಕು. ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಯಾರೋ ಒಬ್ಬರು ಕೇಳ್ತಾ ಇದ್ರು, ಮನೇಲಿದ್ದಾಗ ಯಾರೂ ರೆಡಿಯಾಗಿರಲ್ಲ, ನೀವು ಸುನಿಲ್ ಬಂದಿದ್ದು ನಿಮಗೆ ಗೊತ್ತಿತ್ತು ಅನಿಸುತ್ತೆ, ಅದಕ್ಕೆ ರೆಡಿ ಆಗಿದ್ರಿ ಅಂತ. ಏಯ್ಟ್ ತರ್ಟಿ ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ರೆಡಿಯಾಗಿ ಇದ್ಬಿಡ್ತೀನಿ. Because ಯಾಕಂದರೆ ಆಂಟಿನೂ ಕೆಲಸ ಮುಗಿಸ್ಬಿಡ್ತಾರೆ ಎಲ್ಲನೂ, ಹಾಗಾಗಿ ನಾನು ರೆಡಿ ಆಗಿಬಿಡ್ತೀನಿ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ಮ ಕೆಲಸಗಳನ್ನ ನೋಡೋದಷ್ಟೇ. ಸೊ ಫುಲ್ ಲೂಸ್ ಲೂಸ್ ಇದೆ ನನಗೆ ಬಟ್ಟೆ. ಸೊ ಆ ಟೈಮ್ಗೆ ರೆಡಿ ಆಗಿಬಿಟ್ಟಿರ್ತೀವಿ. ಹಾಗಾಗಿ ಇವತ್ತು ಭಾನುವಾರ ಆಗಿರೋದ್ರಿಂದ ಮನೇಲಿ ಎಲ್ಲರೂ ಇದ್ದಾರೆ. ಬುಜ್ಜಿ ಸುನಿಲ್ ಸ್ನಾನಕ್ಕೆ ಹೋಗಿದ್ದಾರೆ, ಡ್ಯಾಡಿ ರೆಡಿ ಆಗಿದ್ದಾರೆ, ವಿಷ್ಣು ಈ ಕಡೆ ಸ್ನಾನಕ್ಕೆ ಹೋಗಿದ್ದಾನೆ. ಇವತ್ತು ನನ್ನ ಕಸಿನ್ದು ಎಂಗೇಜ್ಮೆಂಟ್, ಅಂದರೆ ನಮ್ಮ ದೊಡ್ಡಮ್ಮನ ಮಗಂದು ಎಂಗೇಜ್ಮೆಂಟ್ ಇದೆ. ಅಲ್ಲಿಗೆ ಎಲ್ಲರೂ ಹೋಗ್ತಿದ್ದಾರೆ, ನಾನು ಹೋಗ್ತಾ ಇಲ್ಲ. ಯಾಕಂದರೆ ಜರ್ನಿ ಸ್ವಲ್ಪ ಕಷ್ಟ ಬೈಕಲ್ಲೆಲ್ಲ ಅಂದ್ಬಿಟ್ಟು ಹೋಗ್ತಿಲ್ಲ. ನಾನೊಬ್ಳು ಮನೇಲಿ ಇರ್ತೀನಿ, ಅವರೆಲ್ಲ ಹೋಗ್ತಾ ಇದ್ದಾರೆ. ತೋರಿಸ್ತೀನಿ ಹೆಂಗೆ ರೆಡಿ ಆಗಿದ್ದಾರೆ ಅಂದ್ಬಿಟ್ಟು. ರೆಡಿ ಆಯ್ ಮಾಡಿ. ಸೊ ಡ್ಯಾಡಿನೂ ರೆಡಿ ಆಗಿದ್ದಾರೆ. ಮಮ್ಮಿ ಏನೋ ಫ್ಲಾಸ್ಕೆ ನೀರೆಲ್ಲ ಹಾಕೋತಾ ಇದ್ದಾರೆ. ಮಾಮ್ ಬನ್ನಿ, ನನ್ನ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ ಎಲ್ಲರನ್ನೂ.
ಹೌದಾ?
ಹಾಂ ನೋಡಿ ರೆಡಿ ಆಗಿದ್ದಾರೆ ಇವಾಗ ಎಲ್ಲರೂ. ಇವಾಗ ಮಮ್ಮಿ ಡ್ಯಾಡಿ ಕರೀತಾ ಇದ್ದಾರಾ?
ಶೈಲು ಬತ್ತಲ್ಲ, ಶೈಲು ವ್ಲಾಗಲ್ಲೇ ತೋರಿಸ್ತಿದ್ದಾಳೆ.
ಸರಿ ಹಾಕೊಂಡು ಹೋಗಿ.
ಹಾ, ಬತ್ತ ಬತ್ತ.
ಬಂದೇ ಇರು ಬುಜ್ಜಿ. ಸರಿ ಹುಷಾರು ಮಮ್ಮಿ, ಬಾಯ್. ಹುಷಾರು ರೆಡಿ. ಓ ಫ್ರೆಂಡ್ಸ್ ನೋಡಿ, ಬುಜ್ಜಿನೂ ರೆಡಿ ಆಗಿದ್ದಾನೆ ಇವಾಗ. ಎಲ್ಲಿಗೆ ಹೋಗ್ತಿದ್ಯಾ?
ಫಂಕ್ಷನ್.
ಫಂಕ್ಷನ್ ಎಂಗೇಜ್ಮೆಂಟ್ಗೆ ಅಲ್ವಾ? ಯಾರ ಎಂಗೇಜ್ಮೆಂಟ್?
ಅವರ ಪಪ್ಪ ಅವ್ರ ದೊಡ್ಡ ಫ್ರೆಂಡ್ಗೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ಸರಿ ಬಾಯ್ ಅಂದ್ಬಿಟ್ಟು.
ಅದೇ ಫಂಕ್ಷನ್ ಅನ್ಬೇಕು, ಇನ್ನೇನು ಎಲ್ಲರೂ ಹೇಳೋಕ್ಕಾಗತ್ತಾ ಅಲ್ಲಿ ಹೋಗ್ತಾ ಇದ್ದೀನಿ ಇಲ್ಲಿ ಹೋಗ್ತಾ ಇದ್ದೀನಿ ಅಂತ? ಅದಕ್ಕೆ ಫಂಕ್ಷನ್ ಅಂತ.
ಪಪ್ಪ.
ಸುನಿಲ್ ನೋಡಿ.
ಸೊ ಇವಾಗ ಎಲ್ಲರೂ ಫಂಕ್ಷನಲ್ಲಿ ಅಟೆಂಡ್ ಮಾಡಿದ್ದಾರೆ. ಸುನೀಲ್ ಸ್ವಲ್ಪ ಲೇಟಾಗಿ ಹೋದ್ರು, ಅವ್ರಿಗೆ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಬುಜ್ಜಿನ ಕರ್ಕೊಂಡು. ಸೊ ಸುನೀಲ್ ಕೇಕ್ ಎಲ್ಲ ತೊಗೊಂಡೋಗಿ ಕಟ್ ಮಾಡಿಸಿದ್ದಾರೆ. ಕಸಿನ್ ಅಂದರೆ ನಮ್ಮ ದೊಡ್ಡಮ್ಮನ ಮಗಂದು, ನನಗೆ ತಮ್ಮ ಆಗಬೇಕು. ಬಟ್ ನಾನಿವಾಗ ಹೋಗೋ ಸಿಚುವೇಶನಲ್ಲಿ ಇಲ್ಲದೆ ಇರೋ ಕಾರಣ ನಾನು ಎಂಗೇಜ್ಮೆಂಟ್ನ ಅಟೆಂಡ್ ಮಾಡಿಲ್ಲ. ಬಟ್ ಮದುವೆನ ಪಕ್ಕ ಅಟೆಂಡ್ ಮಾಡ್ತೀನಿ. ಅಂದರೆ ಟ್ರಾವೆಲಿಂಗ್ ಈಗ ಆಗ್ತಿಲ್ಲ, ಇವಾಗ ತರ್ಡ್ ಟ್ರೈಮಿಸ್ಟರ್ ನಡೀತಾ ಇರೋದ್ರಿಂದ ನನಗೆ ಒಂದು ಸ್ವಲ್ಪ ದೂರ ಹೋಗಿ ಬಂದ್ರು ಏನೋ ಟಯರ್ಡ್ ಫೀಲ್ ಅನಿಸುತ್ತೆ ನನಗೆ, ಕಂಫರ್ಟೇಬಲ್ ಥರನೇ ಅನಿಸಲ್ಲ. ಹಾಗಾಗಿ ಮಿನಿಮಮ್ ಒಂದು thirty five to forty minute travel ಮಾಡಲೇಬೇಕು. ಹಾಗಾಗಿ ಬಾ ಅಂತ ಅಂದರು ಮನೆಯಲ್ಲಿ, ನಾನು ಇಲ್ಲ ಸುಮ್ಮನೆ ನನಗೆ ಕಂಫರ್ಟೇಬಲ್ ಇಲ್ಲ, ಕೂತ್ಕೊಂಡು ಹೋಗಬೇಕು, ಸ್ಯಾರಿ ಎಲ್ಲ ಹಾಕೊಂಡು ಹೋಗ್ಬೇಕು, ಇಲ್ಲ ಡ್ರೆಸ್ಸೇ ಆಗಲಿ ಬೈಕಲ್ಲಿ ಕಂಫರ್ಟೇಬಲ್ ಇರಲ್ಲ ನನಗೆ. ಮತ್ತು ಟ್ರಾವೆಲಿಂಗು ಅಷ್ಟಾಗಿ ಇವಾಗ ಆಗ್ತಿಲ್ಲ ಸದ್ಯಕ್ಕೆ, ನನ್ನ ಬಾಡಿ ನನಗೆ ಸಪೋರ್ಟ್ ಮಾಡ್ತಿಲ್ಲ. ಸೊ ನಾನು ಬರಲ್ಲ, ನೀವೆಲ್ಲ ಹೋಗಿ ಅಂದ್ಬಿಟ್ಟು ಮನೇಲಿ ಎಲ್ಲರೂ ಹೋದರು, ನಾನೊಬ್ಳು ಮಾತ್ರ ಮಿಸ್ಸಿಂಗು. ಸೊ ಫಂಕ್ಷನ್ಸ್ ಎಲ್ಲ ಚೆನ್ನಾಗೇ ಆಗಿದೆ, ಎಂಗೇಜ್ಮೆಂಟ್ ಎಲ್ಲ ಗ್ರ್ಯಾಂಡಾಗೆ ಮಾಡಿದ್ದಾರೆ. ನನಗೂ ಖುಷಿ ಆಯಿತು. ನಾನು ಹುಡುಗಿನ ನೋಡ್ತಾ ಇರೋದು ಫಸ್ಟ್ ಟೈಮನ್ನೇ ವೀಡಿಯೋದಲ್ಲಿ. ಇದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿರೋದು ಸುನಿಲ್. ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ನಿನ್ನೆ ಮೈಸೂರಲ್ಲಿ ಮಳೆ ಬಂತು, ಸ್ವಲ್ಪ ಹೊರಗಡೆ ಹೋಗಿ ಬರೋ ಟೈಮಲ್ಲಿ ಮಳೆ ಎಲ್ಲ ನಿಂತು ಚಿಲ್ಲಾಗಿತ್ತು ವೆದರು. ಸೊ ನನಗೆ ಸ್ವಲ್ಪ ಕೋಲ್ಡ್ ಆಗಿ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಚೆನ್ನಾಗಿದೆ ಅಲ್ವಾ, ಪೇರ್ ಚೆನ್ನಾಗಿದೆ. ನಾನು ರಿಯಲ್ ಆಗಂತೂ ನೋಡಿಲ್ಲ, ನಾನು ವೀಡಿಯೋದಲ್ಲೇ ನೋಡ್ಕೋತಾ ಇರೋದು. ಸುನಿಲ್ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದು ನನಗೆ ಕೊಟ್ಟಿದ್ರಲ್ಲ, ಹಾಗಾಗಿ ಇವಾಗ ಎಲ್ಲ ನೋಡ್ತಾ ಇದ್ದೆ. ತುಂಬ ಚೆನ್ನಾಗೇ ಆಗಿದೆ. ಸೊ ಫೈನಲಿ ಎಂಗೇಜ್ ಆದ ನಮ್ಮ ಹುಡುಗ, ಚೆನ್ನಾಗಿರಲಿ, ಎಂಗೇಜ್ಮೆಂಟ್ ಎಲ್ಲ ಚೆನ್ನಾಗಾಗಿದೆ. ಸೊ ಎಲ್ಲರೂ ಖುಷಿ ಖುಷಿಯಿಂದನೇ ಫಂಕ್ಷನ್ನ ಅಟೆಂಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ವ, ಇದೆಲ್ಲ ಸೀನ್ ನಾನು ನೋಡೇ ಇಲ್ಲ. ಸೊ ಸುನೀಲ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ ಚೆನ್ನಾಗಿ. ಸೊ ಇವಾಗ ನಮ್ಮ ಫ್ಯಾಮಿಲಿ ಅಂದರೆ ಮಮ್ಮಿ ಫ್ಯಾಮಿಲಿಯಲ್ಲಿ ಆಗ್ತಾ ಇರೋ ಮದುವೆ ಅಂತ ಹೇಳ್ಬೋದು. ಸ್ವಲ್ಪ ಮದುವೆ ಇವಾಗ ಸದ್ಯಕ್ಕೆ ಯಾರ್ದು ಆಗಿರಲಿಲ್ಲ. ಸೊ ಎಲ್ಲ ಹ್ಯಾಪಿ ಮೂಡಲ್ಲೇ ಇದ್ದಾರೆ. ಹೊಸ ಮದುವೆ ಹುಡುಗ ಹುಡುಗಿ. ಸೊ ಮದುವೆ ಅಂದರೆ ಏನೋ ಒಂಥರ ಸಂಭ್ರಮ ಅಲ್ವಾ. ಎಂಗೇಜ್ ಆದರು ಅಂತ ಅಂದರೆ ಇನ್ನೊಂದು ಆರು ತಿಂಗಳು ವರ್ಷ ದಲ್ಲಿ ಮದುವೆ ಕೂಡ ಆಗುತ್ತೆ. ಸೊ ಎಲ್ಲರೂ ಹ್ಯಾಪಿಯಿಂದನೇ ಖುಷಿ ಖುಷಿಯಾಗಿ ಎಂಗೇಜ್ಮೆಂಟ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಸೊ ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮತ್ತು ನನ್ನ ಕಸಿನ್ಸು ಇವರಿಬ್ಬರೇ, ಅಕ್ಕ ತಮ್ಮ ಅವರು. ಸೊ ಎಲ್ಲರೂ ಬಿಂದಾಸಾಗೇ ಬರ್ಡೇ ಸ ಸಾರಿ ಎಂಗೇಜ್ಮೆಂಟ್ನ ಚೆನ್ನಾಗಿ ಮಾಡಿದ್ದಾರೆ, ಎಂಜಾಯ್ ಕೂಡ ಮಾಡಿದ್ದಾರೆ. ನಾನೇ ಮಿಸ್ಸಿಂಗು, ಬಟ್ ಹತ್ರದಿಂದ ಎಂಗೇಜ್ಮೆಂಟ್ ಅಟೆಂಡ್ ಮಾಡಲಿಲ್ಲ ಅಂತಂದ್ರೂ ದೂರದಿಂದ ವೀಡಿಯೋದಲ್ಲಾದ್ರೂ ನೋಡಿ ನಾನು ಖುಷಿ ಪಡ್ತಾ ಇದ್ದೀನಿ. ನನ್ನ ಸಿಚುವೇಶನು ಅವ್ರಿಗೂ ಗೊತ್ತು, ನನ್ನ ಕಂಡೀಷನ್ ಇವಾಗ ಹೆಂಗಿದೆ ಅಂತ ಅಲ್ವಾ. ಸೊ ನಮ್ಮ ದೊಡ್ಡಮ್ಮ ಅಂತೂ ಬೈತಾ ಇದ್ರು, ಬಂದಿಲ್ಲ ಬಂದಿಲ್ಲ ಅಂತ, ಬರಲೇಬೇಕು ಅಂತ ಹೇಳಿದರು. ಬಟ್ ಹೋಗೋಕ್ಕಾಗಿಲ್ಲ, ಏನೂ ಮಾಡೋಂಗಿಲ್ಲ. ಸೊ ನನ್ನ ಸಿಚುವೇಶನ್ನು ಎಲ್ಲರೂ ಅರ್ಥ ಮಾಡ್ಕೋತಾರೆ. ಎಲ್ಲರೂ ಕಂಪ್ಲೀಟ್ ರಿಲೇಟಿವ್ಸ್ ಎಲ್ಲರೂ ಅಟೆಂಡ್ ಆಗಿದ್ದಾರೆ ಹೇಳಿದವರೆಲ್ಲ. ಸೊ ಜೋರಾಗೇ ಮಾ ಎಂಗೇಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಅಂದರೆ ನಮ್ಮ ಕಡೆ ಸ್ವಲ್ಪ ದೊಡ್ಡ ಫ್ಯಾಮಿಲಿ, ಮಮ್ಮಿಯವ್ರ ಫ್ಯಾಮಿಲಿ ಸ್ವಲ್ಪ ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರೂ ಅಟೆಂಡ್ ಮಾಡೇ ಮಾಡ್ತಾರೆ. ಎಂಗೇಜ್ಮೆಂಟ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದಾರೆ. ಊಟ ಭರ್ಜರಿ ಊಟ, ಎಂಗೇಜ್ಮೆಂಟು ಮದುವೆ ಊಟ ಅಂದರೆ ಕೇಳಬೇಕಾ, ಸಖತ್ತಾಗೇನೆ ವೆರೈಟಿ ವೆರೈಟಿ ಇರುತ್ತೆ. ಊಟ ಎಲ್ಲ ಮಾಡಿಕೊಂಡು ಸುನಿಲ್ ಗಡಿ ಬಿಡಿಯಲ್ಲಿ ವೀಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ನಾನೇನು ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿರಲಿಲ್ಲ, ನಾನು ನಾರ್ಮಲಾಗಿ ವೀಡಿಯೋ ಶುರು ಮಾಡಿದ್ದೆ. ಬಟ್ ಅವರೇ ಮಾಡ್ಕೊಂಡು ಬಂದಿದ್ದಾರೆ. ಏನಾದರೂ ಒಂಥರ ಈ ಥರ ಸ್ಪೆಷಲ್ ಮೂಮೆಂಟ್ಸ್ ಎಲ್ಲನೂ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಷ್ಟೇನೆ. ಇವಾಗ ಊಟ ಮಾಡಿಕೊಂಡು ಸುನಿಲ್ಲು ರಿಟರ್ನ್ ಬಂದಿದ್ದೆ ಮನೆಗೆ, ತುಂಬಾ ಲೇಟ್ ಆಯಿತು. ಯಾಕಂದರೆ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಬುಜ್ಜಿನ ಮಮ್ಮಿ ಡ್ಯಾಡಿ ಜೊತೆನೇ ಬಿಟ್ಬಿಟ್ಟು ಅವರು ಹೊರಟಿದ್ದಾರೆ. ಸೊ ಊಟದ್ದಂತೂ ಪಿನ್ ಟು ಪಿನ್ ಮಾಡಿದ್ದಾರೆ ನೋಡಿ.
ಅವ್ರು ಬಾಳೆಹಣ್ಣು ಹಾಕೋದು, ನೀರು ಬಿಡೋದು ಎಲ್ಲನೂ ಕಂಪ್ಲೀಟಾಗಿ ನಾನು ಇಷ್ಟೊಂದು ಪೇಷನ್ಸಿಂದ ವೀಡಿಯೋ ಮಾಡ್ಕೋತಾ ಇರಲಿಲ್ಲ, ಊಟ ಶುರು ಹಚ್ಕೊಬಿಡ್ತಾ ಇದ್ದೆ. ಬಟ್ ಸುನೀಲ್ ಅಂತೂ ಏನೇನು ಹಾಕ್ತಾ ಇದ್ದಾರೆ ಎಲ್ಲನೂ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಮೊದಲೆಲ್ಲ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಸುನಿಲ್ಗೆ, ಊಟ ಅಂದರೆ ಹಿಂಗೆ ಇರಬೇಕು, ಹಾಗೆ ಇರಬೇಕು, ಇದೇ ಇರಬೇಕು, ಇಷ್ಟೇ ವೆರೈಟಿ ಇರಬೇಕು ಅಂತ. ಬಟ್ ಇತ್ತೀಚೆಗೆ ಅದೇನೋ ಅಷ್ಟು ಅವರು ಆಸಕ್ತಿನೇ ತೋರಿಸಲ್ಲ ಊಟದ ಮೇಲೆ. ಲೈಟ್ ಅಂದರೆ ಲೈಟು, ವೆರಿ ಲಿಮಿಟ್ ಊಟ ಅವ್ರು ಮಾಡೋದು. ತುಂಬ ಚಿಕ್ಕ ಮಕ್ಕಳು ತಿಂತಾರಲ್ಲ ಹಂಗೆ ತಿಂತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಅಂದರೆ ಅವರ ಕ್ಯಾಂಪು ಯೂನಿಟ್ಸಲ್ಲೆಲ್ಲ ಹಾಗೆ ಇರುತ್ತೆ ಫುಡ್ದು. ಅಂದರೆ ಅಲ್ಲಿಂದ ಬಂದು ಇಲ್ಲಿ ಅಡ್ಜಸ್ಟ್ ಆಗೋದು ಅಂದರೆ ಫುಲ್ ಕಂಪ್ಲೀಟ್ ಲಿಮಿಟ್ ಫುಡ್ನ ಅವರು ಏನು ಡಯಟ್ ಫಾಲೋ ಮಾಡ್ತಾರಲ್ಲ ಹಂಗೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಎಂಜಾಯ್ ಮಾಡ್ಕೊಂಡು ತಿಂದಿರ್ತಾರೆ ಅಂತ ಅನ್ಕೋತೀನಿ ಊಟನ. ನನಗೆ ಗೊತ್ತಿಲ್ಲ, ನನಗೆ ಕೇಳೂ ಇಲ್ಲ. ಇವಾಗ ಎಡಿಟ್ ಮಾಡ್ತಾ ಇದ್ದೀನಲ್ಲ ಸದ್ಯಕ್ಕೆ, ಇವಾಗ ನೋಡ್ತಾ ಇದ್ದೆ ನಾನು.
ಸೊ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಹೊರಗಡೆ ಹೋಗ್ತಾ ಇದ್ವಿ, ಒಂದು ಪ್ರಮೋಷನ್ ವಿಡಿಯೋ ಇತ್ತು, ಅದಕ್ಕೆ ಹೋಗ್ತಿದ್ವಲ್ಲ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೋದಾಗ ವಿಡಿಯೋಗಳನ್ನ ಮಾಡ್ಕೊಂಡ್ಬಿಡ್ಬೇಕು, ಮನೆಯಲ್ಲೇ ಇದ್ದು ಎಷ್ಟು ಅಂತ ವೀಡಿಯೋಸ್ ಮಾಡೋದು. ಸ್ಟೆಪ್ಸ್ ಇಳಿಬೇಕಾದ್ರೆ ಏನೋ ಒಂಥರ ಸ್ಟೆಪ್ಸ್ನೇ ನೋಡ್ಕೊಂಡು ಇಳಿತಾ ಇರ್ತೀನಿ ನಾನು. ಸೊ ಏನು ಪ್ರಮೋಷನ್ ಅಂತ ಆದರೆ ಕ್ವಿಕ್ಕಾಗಿ ತೋರಿಸ್ತೀನಿ, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲೇ ಹಾಕಿರ್ತೀನಿ. ಆ ಬುಜ್ಜಿನ ಸ್ವಲ್ಪ ಹಾಸ್ಪಿಟಲ್ ಹೋಗಿ ತೋರಿಸ್ಬೇಕಿತ್ತು. ಆ್ಯಂಡ್ ನನ್ನ ಬೈಕ್ ಆಚೆ ತೆಗಿತಾ ಇದ್ದಾರೆ. ಸುನಿಲ್ ಬೈಕ್ ಇವಾಗ ಕೆಲಸ ಇಲ್ಲ, ನಾನಂತೂ ಕೂರೋದೇ ಇಲ್ಲ. ಹಾಗಾಗಿ ನಾನು ಹೊರಗಡೆ ಹೋದರೆ ನನ್ನ ಬೈಕಲ್ಲೇ ಆಚೆ ಹೋಗೋದು. ಬುಜ್ಜಿ ನಡಿ. ಸೊ ಬನ್ನಿ ಇವಾಗ ಹೋಗೋಣ. ಯಾರು ನಾಯಿನೂ ಹಂಗೆ ಹೋಗ್ತಾ ಇದೆಯಾ? ಬಾ ಈ ಕಡೆ, ಈ ಕಡೆ ಬಾ ಬಾ. ಗೇಟ್ ಯಾರು ಎಷ್ಟು ಓಪನ್ ಮಾಡಿರೋದು?
ಹೀರೋನೂ ಆಗಲ್ಲ, ಡೈರೆಕ್ಟ್ರು ಆಗಲ್ಲ.
ಓಕೆ,
ಮೈಸೂರಲ್ಲಿರೋ M F I M F I ನಲ್ಲಿ, ಮೈಸೂರು ಫಿಲ್ಮ್ ಇನ್ಸ್ಟಿಟ್ಯೂಟ್ ನಲ್ಲಿ, ಮೈಸೂರಲ್ಲಿರೋ ಮೈಸೂರು ಫಿಲ್ಮ್ ಇನ್ಸ್ಟಿಟ್ಯೂಟ್ ನಲ್ಲಿ ಮೇ ತಿಂಗಳಿಂದ ಆರು ತಿಂಗಳು ಕೋರ್ಸ್ ಶುರು ಆಗ್ತಾ ಇದೆ.
ಹಾಂ, ಮೈಸೂರು
ಈಗ ತಾನೇ ನನ್ನ ತಮ್ಮನ ಅಡ್ಮಿಷನ್ ಮಾಡಿ ಬಂದೆ.
ನೀವು ಹೋಗಿ ಜಾಯ್ನ್ ಆಗಿ.
ಹಾ, ನೀವು ಹೋಗಿ ಜಾಯ್ನ್ ಆಗಿ ಇಷ್ಟ ಹೇಳಿ.
ಸ್ಟಾರ್ಟಾ?
ಹಾ, ಸ್ಟಾರ್ಟ್.
ರೋಡಲ್ಲಿ ಕುತ್ಕೊಂಡು ಕನ್ಸ್ ಕಾಣಿದ್ರೆ ಹೀರೋನು ಆಗಲ್ಲ, ಯಾವ ಡೈರೆಕ್ಟರು ಆಗಲ್ಲ. ನಮ್ಮ ಮೈಸೂರು ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಸಿಕ್ಸ್ ಮಂತ್ ಕೋರ್ಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ತಾನೇ ನನ್ನ ತಮ್ಮನ್ನು ಜಾಯಿನ್ ಮಾಡಿ ಬಂದಿದ್ದೀನಿ, ನೀವು ಹೋಗಿ ಜಾಯಿನ್ ಆಗಿ.
ಓಕೆ, ಚೆನ್ನಾಗಿ ಬಂತು ಮೇಡಮ್. ಇನ್ನೊಂದ್ಸರಿ ಇದನ್ನೇ ಹೇಳ್ಬಿಡಿ ನೀವು. ಅಲ್ಲೇ ಹೇಳಿ. ನಿಮ್ದೇನು ತಗೊಂಡಿಲ್ಲ ಸ್ವಲ್ಪ, ಯಾಕಂದ್ರೆ ಅವ್ರು ಅವ್ರನ್ನ ಕಳ್ಸ್ಬಿಡೋಣ ಫಸ್ಟ್, ಆಮೇಲೆ ನೀವು ಹೇಳಿ ಬೇಕಾದ್ರೆ.
ಕೋಶಿ ಕಡೆ ಬಾ.
ಬೇಕು ಬೇಕು.
ಹ್ಮ್
ಇದೇ ಮೇ ತಿಂಗಳಿಂದ.
ಇದೇ ಮೇ ತಿಂಗಳಿಂದ ಸಿಕ್ಸ್ ಮಂತ್ ಕೋರ್ಸ್ ನ ಶುರು ಮಾಡಿದ್ದಾರೆ.
ಹಾ.
ಕೂತ್ಕೊಂಡು ಕನ್ಸ್ ಕಾಣಿದ್ರೆ ಹೀರೋನು ಆಗಲ್ಲ, ಯಾವ ಡೈರೆಕ್ಟ್ರು ಆಗಲ್ಲ. ನಮ್ಮ ಮೈಸೂರಿನ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇದೇ ಮೇ ತಿಂಗಳಿಂದ ಸಿಕ್ಸ್ ಮಂತ್ ಕೋರ್ಸ್ನ ಶುರು ಮಾಡಿದ್ದಾರೆ. ನನ್ನ ತಮ್ಮನ್ನು ಜಾಯಿನ್ ಮಾಡಿದ್ದೀನಿ, ಬೇಗ ಹೋಗಿ ನೀವು ಜಾಯಿನ್ ಆಗಿ.
ಮೈಸೂರು ಫಿಲ್ಮ್ ಇನ್ಸ್ಟಿಟ್ಯೂಟ್ ನಲ್ಲಿ ಅದೊಂದು ಮೈಸೂರು. ಅವ್ನ್ ಬಂದಿಲ್ವಾ?
ಅಲ್ಲಿ ಟೀ ಮಾಡಿಸ್ತಾ ಇದ್ದಾರೆ ಸರ್.
ಯಾವ್ದೋ ಒಂದು ತಗೊಂಬರೋದು ಬಿಟ್ಬಿಟ್ಟು ಅಂದ್ರು ನಮ್ಮ ಏನ್ ಮಾಡೋದು? ಇದೊಂದು ಹೇಳ್ತೀರಾ? ಹೇಳ್ತೀರಾ?
ಯಾವ್ದು ಸರ್?
ಅದೇ ಅಲ್ಲಿ ಹೇಳಿದ್ರಲ್ಲ ಅದೇ.
ಬಾಯ್ಲಿ ಬುಜ್ಜಿ,
ಮಳೆಯು ಮನೆ ಮನೆ.
ಅಲ್ಲಿ ಮಳೆನೇ ಬಂದಿಲ್ವಂತೆ ಸುನೀಲ್. Thirty thirty two.
ಸುನಿಲ್ಗೆ ಅಲ್ಲಿಂದ ಡ್ಯೂಟಿಯಿಂದ ಇಲ್ಲಿಗೆ ಬಂದರು ಅಂದರೆ ಅವರ ಬಾಡಿ ಅಡ್ಜಸ್ಟ್ ಆಗಲ್ಲ, ಮತ್ತು ಅವರು ಹೊರಗಡೆ ಡಸ್ಟು, ಗಾಳಿ ಮತ್ತು ಫುಡ್ಡಲ್ಲೆಲ್ಲ ವೇರಿಯೇಷನ್ ಆದರೆ ಅವ್ರಿಗೆ ಅಲರ್ಜಿ ಟೈಪ್ ಆಗ್ತಾಯಿತ್ತು. ಅದಕ್ಕೆ ಡಾಕ್ಟರ್ ಹೇಳಿದರು, skin doctor, one time blood check ಮಾಡಿಸಿ ಆಮೇಲೆ ಟ್ರೀಟ್ಮೆಂಟ್ ಶುರು ಮಾಡೋಣ, ಅಂದರೆ ಬ್ಲಡ್ಡಲ್ಲಿ ಏನಾದರೂ ಅಲರ್ಜಿ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಶುರು ಮಾಡೋಣ, ಇಲ್ಲ ನಾರ್ಮಲ್ ಆಗೇ ಗೊತ್ತಾಗುತ್ತಲ್ಲ ಅಂದರು. ಸೊ ಇಲ್ಲಿ ಬುಜ್ಜಿನ ಹಾಸ್ಪಿಟಲ್ಗೆ ತೋರ್ಸೋಕ್ಕಂತ ಬಂದಿದ್ವಿ, ಸಿಕ್ಕಾಪಟ್ಟೆ ಮಳೆ, ಇಲ್ಲೇ ಬ್ಲಡ್ ಚೆಕ್ ಮಾಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬ್ಲಡ್ ಸ್ಯಾಂಪಲ್ನ ಕೊಡ್ತಾಯಿದ್ರು. ಸೊ ಅದರಲ್ಲೂ ಬ್ಯುಸಿ ಅವರು ಫೋನಲ್ಲಿ. ಇದೆಲ್ಲ ಆದಮೇಲೆ ಮಳೆ ಎಲ್ಲ ನಿಲ್ತು. ನಿಂತ ಮೇಲೆ ಸ್ವಲ್ಪ ತರಕಾರಿಗಳನ್ನ ತಗೋಬೇಕಿತ್ತು. ಪಾಪ ತರಕಾರಿ ಅವರೆಲ್ಲ ಫುಲ್ ಕಂಪ್ಲೀಟ್ ಮುಚ್ಚಿಬಿಟ್ಟು ಹೋಗಿದ್ರು, ಒಂದು ಓಪನ್ ಇಲ್ಲ. ಮಳೆ ಬಂದರೆ ಎಷ್ಟು ಕಷ್ಟ ಇರುತ್ತೆ ಅವ್ರಿಗೆಲ್ಲ ನೋಡಿ. ಹಾಗಾಗಿ ಇವಾಗ ಸ್ವಲ್ಪ ಆರೂವರೆ ಇನ್ನೇನು ಏಳು ಗಂಟೆ ಹತ್ತತ್ರ ಆಗ್ತು. ತರಕಾರಿ ಎಲ್ಲ ತೊಗೊಂಡು ಹೊಂಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಅಂದರೆ ನಮ್ಮ ಮನೆಗೆ ಸ್ವಲ್ಪ ನಿಯರ್ ಒನ್ ಕಿಲೋಮೀಟರ್ ಇರೋ ಕಡೆ ಶಾಪ್ಸ್ ಎಲ್ಲ ಓಪನ್ ಇತ್ತು ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಸೊ ಮಳೆಯಿಂದ ವೆದರೇ ಕಂಪ್ಲೀಟ್ ಚೇಂಜ್ ಆಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಚಿಲ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಡೋದ್ವಿ. ತೊಗೊಂಡೋದ್ಮೇಲೆ ಮಮ್ಮಿ ಬಜ್ಜಿ ಎಲ್ಲ ಮಾಡಿದ್ರು. ಆಲೂಗೆಡ್ಡೆ ಬಜ್ಜಿನೂ ಮಾಡಿದ್ದಾರೆ ಜೊತೆಗೆ, ಆ್ಯಂಡ್ ಮೆಣಸಿನ್ಕಾಯಿ ಬಜ್ಜಿ ಎರಡೂ ಮಾಡಿದ್ರು. ಆಲೂಗೆಡ್ಡೆ ನಾನು ಅಷ್ಟು ತಿನ್ನಲ್ಲ, ಬಜ್ಜಿ ಮೆಣಸಿನ್ಕಾಯ್ದು ತಿಂದೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye.